ಎಸ್ ಪಿ ಅವರು ಈಗಳಿಗೆ ನಾವು ಧನ್ಯವಾದ ಹೇಳ್ತೀನಿ. ಮತ್ತೊಮ್ಮೆ ಆ, ಆ, ಈಗ ನಮ್ಮ ಕೇಂದ್ರ ಸರ್ಕಾರ ಡೈರೆಕ್ಷನ್ಸ್ ಪ್ರಕಾರ ಪೊಲೀಸ್ ಇಲಾಖೆಯಿಂದ ಆ, ಮಕ್ಕಳಿಗೆ ಅವರು ಪ್ರತಿಭೆ ತೋರಿಸ್ಲಿಕ್ಕೆ ಒಂದು ಥರನ ಪ್ಲ್ಯಾಟ್ಫಾರ್ಮ್ ಎಲ್ಲ ಅವರು ಅವೈಲೇಬಲ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಎಸ್ಸೇ ಕಾಂಪಿಟಿಷನ್, ಡಿಬೇಟ್, ಇಲೋಕ್ಯೂಷನ್ ಮತ್ತು ಬೇರೆ ಬೇರೆ ಪ್ರೋಗ್ರಾಮ್ಸ್ಗಳು ಮಾಡಿ ಆ, ಮಕ್ಕಳಿಗೆ ಒಂದು ಪ್ರತಿಭೆ ಅವರು ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಕೂಡ ಪೊಲೀಸ್ ಡಿಪಾರ್ಟ್ಮೆಂಟ್ದು ಧನ್ಯವಾದಗಳು. ಆ, ಮತ್ತು ಇಲ್ಲಿ ಹೆಚ್ಚಿನ ಪ- ಪ್ರಮಾಣದಲ್ಲಿ ತಾವುಗಳು ಎಲ್ಲರಿಗೂ ಇದರಲ್ಲಿ ಭಾಗವಹಿಸಿ ಇವೆಲ್ಲ ಒಳ್ಳೆಯದು. ಅಂದರೆ ಬುದ್ಧಿಮತ್ತೆದು ಮತ್ತು ಪ್ರತಿಭೆದು ಒಂದು ಥರನ ತೋರಿಸ್ಲಿಕ್ಕೆ ಒಂದು ಅವಕಾಶ, ಜೊತೆಗೆ ಒಂದು ಫಿಸಿಕಲ್ ಫಿಟ್ನೆಸ್ದು ಕೂಡ ಒಂದು ಮಹತ್ವ ಈ ಪ್ರೋಗ್ರಾಮ್ ಮುಖಾಂತರನ ಇವರೆಲ್ಲ ಆ, ಎಲ್ಲ ಜನರಿಗೆ ಒಂದು ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಈಗ ಭಾಗವಹಿಸ್ಲಿಕ್ಕೆ ತುಂಬ ತುಂಬ ಧನ್ಯವಾದಗಳು. ಆಫ್ ಇಂಡಿಯಾ ಅಂತ ಹೇಳ್ತಾರೆ, ಯಾಕಂದರೆ ಜರ್ಮನಿ ಯೂನಿಫಿಕೇಶನ್ದು ಒಂದು ಅತಿ ದೊಡ್ಡ ಯುರೋಪಿಯನ್ ಹಿಸ್ಟ್ರಿದಲ್ಲಿ ಒಂದು ಚಾಪ್ಟರ್ ಇದೆ. ಸೊ ಯಾವ ಥರನ ಆ, ಭಾಳಷ್ಟು ಆ, ಕೆಲ ಸಮಸ್ಯೆಗಳು ಉಂಟು ಆಗೋದು ಕೂಡ ಆ, ಯುರೋಪ್ದಲ್ಲಿ ಆ, ಜರ್ಮನ್ ಯೂನಿಫಿಕೇಶನ್ ಸಾಧನೆ ಮಾಡಿ ಅದು ಇನ್ನು ಮುಂದೆ ಐವತ್ತು ವರ್ಷ ಆಲ್ಮೋಸ್ಟ್ ಆ ಕ ಪರ್ಷಿಯನ್ ಎಂಪೈರ್ದು ಒಂದು ಪ್ರಭುತ್ವ ಎಲ್ಲ ಇತ್ತು. ಅದೇ ಥರನ ನಮ್ಮ ಕಡೆ ಕೂಡ ನಮ್ಮ ಎಲ್ಲ ಫೋರ್ ಫಾದರ್ಸ್ ಏನಂತ ನಾವು ಹೇಳ್ತೀವಿ. ಸೊ ನಮ್ಮ ಸ್ವಾತಂತ್ರ್ಯ ಭಾಯ್ ಪಟೇಲ್ ಅವರು. ಸೊ ಈ ಭಾಗ ಕೂಡ ಆ, ನಿಜಾಮ್ ಆಧಿಪತ್ಯದಲ್ಲಿ ಇತ್ತು. ಅದೇ ಕೂಡ ಆ, ನಮ್ಮ ದೇಶಕ್ಕೆ ಸೇರ್ ಸೇರ್ಲಿಕ್ಕೆ ಅವ್ರದ್ದು ಎಲ್ಲ ಒಂದು ಮುಖ್ಯ ಸಹಭಾಗಿತ್ವ ಇದೆ. ಸೊ ಏನು ಜರ್ಮನಿದಲ್ಲಿ ಆಗಿದೆ, ಅದೇ ಥರ ನಮ್ಮದು ಕೂಡ ಆಗಿದೆ. ಯಾಕಂದರೆ ನಾವು ಇಂಟರ್ನಲಿ ಅಂದರೆ ಆಂತರಿಕವಾಗಿ ಆ, ಸ್ವಲ್ಪ ಆ, ಸಕ್ಷಮ ಎಲ್ಲ ಆಗಿ, ಸ್ವಲ್ಪ ನಮ್ಮ ಬಲವಂತಾಗಿ ಏಕೀಕರಣ ಮಾಡಾದ್ಮೇಲೆ ನಾವು ಆ, ಜಗತ್ತದಲ್ಲಿ ನಮ್ಮ ಹೆಸರು ಎಲ್ಲ ಆ, ಬಳಸಲಿಕ್ಕೆ ಮತ್ತು ನಮ್ಮ ಪ್ರಭಾವ ಅಂದರೆ ನಮ್ಮ ವರ್ಲ್ಡ್ ಓವರ್ ಎಲ್ಲ ಮಾಡಲಿಕ್ಕೆ ನಮಗೆ ಅನುಕೂಲ ಆಗಿದೆ. ಸೊ ಅದೇ ಕಾರಣದಿಂದ ಆ, ನೀವು ನೋಡಿದರೆ ನಮ್ಮ ಹತ್ತೊಂಬತ್ತು ಐವತ್ತು ಆದಮೇಲೆ ನಮ್ಮ ದೇಶದ್ದು ಎಲ್ಲ ಆಲ್ಮೋಸ್ಟ್ ನಾವು ಡೆವಲಪಿಂಗ್ ಕಂಟ್ರೀಸ್ದು ಮತ್ತು ಹೊಸ ಆ, ಸ್ವಾತಂತ್ರ್ಯ ಸಿಕ್ಕಿರೋದು ದೇಶಗಳಲ್ಲಿ ಒಂದು ಲೀಡರ್, ಮಾರಲ್ ಲೀಡರ್ ಥರನ ನಾವು ಎಲ್ಲ ಕೆಲಸ ಮಾಡಿದ್ದೀವಿ, ನಮ್ಮೆಲ್ಲ ಆ, ಪ್ರಧಾನಿಗಳು ಮತ್ತು ಎಲ್ಲ ಬೇರೆ ಬೇರೆ ಲೀಡರ್ಸ್ಗಳು. ಸೊ ಇದು ನಮ್ಮ ಇಂಟರ್ನಲ್ ನಾವು ಐಕ್ಯತೆ ಐಕ್ಯತೆ ಇದ್ದರೆ ಮತ್ತು ನಾವು ಒಟ್- ಒಟ್ಟುಗೂಡಿಸೋ ಇದ್ದರೆ ನಾವು ಎಲ್ಲರಿಗೂ ಅಭಿವೃದ್ಧಿ ಸಾಧನೆ ಮಾಡ್ಬೋದು, ಜೊತೆಗೆ ನಮ್ಮ ಪ್ರಭಾವ ಕೂಡ ಹೆಚ್ಚಿಗೆ ಮಾಡ್ಬೋದು, ಅಂದರೆ ಕ ದೇಶ ಒಳಗಡೆ ಕೂಡ ಮತ್ತು ದೇಶ ಹೊರಗಡೆ ಕೂಡ. ಸೊ ಅದೇ ಥರ ನಾವು ಕೂಡ ಈಗ ಸಮಾಜದಲ್ಲಿ ಯಾವುದು ಭೇದ ಎಲ್ಲ ಇಲ್ಲದೆ ಮ್, ಒಗ್ಗಟ್ಟಾಗಿ ಎಲ್ಲರಿಗೂ ಪ್ರಗತಿ ಮಾಡಲಿಕ್ಕೆ ಪ್ರಯತ್ನ ಪಡೋಣ.
ತಂದೆ ಅನಂತ್ ಕುಮಾರ್, ಎಂಟನೇ ತರಗತಿ, ಇವರು ಕೂಡ ವಿದ್ಯಾರಣ್ಯ ಇಂಟರ್ನ್ಯಾಷನಲ್ ಸ್ಕೂಲ್, ಯಾದಗಿರಿ. ತೃತೀಯ ಬಹುಮಾನ ಕುಮಾರಿ ಅಲಿಯಾ ಶೇಖ್, ತಂದೆ ಮೆಹಬೂಬ್ ಪಟೇಲ್, ಎಂಟನೇ ತರಗತಿ, ವಿದ್ಯಾರಣ್ಯ ಇಂಟರ್ನ್ಯಾಷನಲ್ ಸ್ಕೂಲ್, ಯಾದಗಿರಿ. ಬರಲಿ ನಿಮ್ಮ ಜೋರಾದ ಚಪ್ಪಾಳೆ.
ಸ್ಪರ್ಧೆ ಪ್ರೌಢಶಾಲೆ ವಿಭಾಗ ಕನ್ನಡ ಭಾಷೆ. ಕನ್ನಡ ಭಾಷೆಯಲ್ಲಿ ಪ್ರಬಂಧ ಸ್ಪರ್ಧೆ ಪ್ರಥಮ ಬಹುಮಾನ ಹತ್ತನೇ ತರಗತಿ. ತೃತೀಯ ಬಹುಮಾನ ಕುಮಾರಿ ಮಧುಶ್ರೀ ತಂದೆ ಮಹೇಶ್ ವಿದ್ಯಾರಣ್ಯ. ಮತ್ತೆ ಪ್ರಬಂಧ ಸ್ಪರ್ಧೆ ಇಂಗ್ಲಿಷ್ ಭಾಷೆಯಲ್ಲಿ ಪ್ರಥಮ ಕುಮಾರಿ ಮಧುಶ್ರೀ, ತೃತೀಯ ಬಹುಮಾನ. ಬರಲಿ ಜೋರಾದ ಚಪ್ಪಾಳೆ. ಬಹುಮಾನ ತೆಗೆದುಕೊಂಡವರನ್ನ ಪ್ರೋತ್ಸಾಹ ಕೊಟ್ಟು ಮತ್ತೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಅವರ ಭಾಗವಹಿಸುವಂಗ ನಾವು ಅವರಿಗೆ ಉತ್ಸಾಹ. ಯಾದಗಿರಿ ಪ್ರೌಢಶಾಲೆ ವಿಭಾಗ ಭಾಷಣ ಸ್ಪರ್ಧೆ ಪ್ರಥಮ ಕುಮಾರ್ ಮಹೇನೂರ್, ಒಂಬತ್ತನೇ ತರಗತಿ, ವಿದ್ಯಾರಣ್ಯ ಸ್ಕೂಲ್, ಯಾದಗಿರಿ. ಮಹೇನೂರ್ ಬಂದಿರಿ. ತಂದೆ ಮರಿಯಪ್ಪ, ಸರ್ಕಾರಿ ಪದವಿ ಪೂರ್ವ ಪ್ರೌಢಶಾಲೆ, ಯಾದಗಿರಿ. ತೃತೀಯ ಕುಮಾರಿ ತನುಶ್ರೀ ತಂದೆ ವೆಂಕಟೇಶ್, S L V public school, Yadgir. English P U C ಮತ್ತು ಪದವಿ ಪೂರ್ವ ವಿಭಾಗ ಭಾಷಣ ಸ್ಪರ್ಧೆ ಜೂನಿಯರ್ ಬಾಯ್ಸ್ ಕಾಲೇಜ್, ಯಾದಗಿರಿ. ತೃತೀಯ ಬಹುಮಾನ ಕುಮಾರಿ ಹೀನಾ ಹಕೀಂ ಖಾನ್, ಎಲ್ ಕೆ ಇ ಟಿ ಪದವಿ ಕಾಲೇಜ್, ಯಾದಗಿರಿ. ಸಾರ್ವಜನಿಕರ ವಿಭಾಗದಲ್ಲಿ ರಾಮು ಸನ್ ಆಫ್ ಸಖ್ಯ ರಾಠೋಡ್, ಮಲ್ಲಾರ್ ತಂಡ, Lingappa son of Nagesh, Ajay Kumar ninth standard, Sadashiv ಎಂಟನೇ ತರಗತಿ. ಈ ಓಟದ ಮಕ್ಕಳು ಬರ್ಲಿ. ಮಹಿಳಾ ವಿಭಾಗದಲ್ಲಿ ಪ್ರಥಮ ಡಾನ್ ಬಾಸ್ಕೋ ಸ್ಕೂಲ್, ತೃತೀಯ ಸ್ಥಾನ ಅಂಬಿಕಾ ವುಮೆನ್ ಡಿಗ್ರಿ ಕಾಲೇಜ್ ಎಲ್ ಮಕ್ಕಳು ಓಟದಲ್ಲಿ ಭಾಗವಹಿಸಿ ಗಿರಿ. ತೃತೀಯ ಐದನೇ ಸ್ಥಾನ ಡಿಆರ್ ಘಟಕ ಶರಣ ವಹಿಸಿ ಪ್ರತಿಯೊಂದು ಕಾರ್ಯಕ್ರಮ ಸರ್ದಾರ್ ವಲ್ಲಭಾಯಿ ಪಟೇಲ್ ಓಟಕ್ಕ ಮೆರುಗನ್ನು ನೀಡಿದಂತಹ ದ್ವಿತೀಯ ಸ್ಥಾನ ಪರಶುರಾಮ್, ಡಿವೈಎಸ್ಪಿ ಶ್ರೀ ಸುರೇಶ್.
ಗ್ರೀನ್ ಫ್ಲಾಗ್ ತಗೊಂಬರಿ. ಈ ಕಡೆಯಿಂದ ಓಟ ಸ್ಟಾರ್ಟ್ ಆಗುತ್ತೆ. ಓಟ ಈ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ. Kadnur petrol bunk, C M C hospital, court, ಆಮೇಲೆ ಲುಂಬಿನಿ ಗಾರ್ಡನ್. ದಯವಿಟ್ಟು ಎಲ್ಲರೂ ಈ ಕಡೆ ಮುಖ ಮಾಡಿ, ರೋಡಿಗೆ ಬಂದ್ಬಿಡ್ರಿ. ಈ ಕಡೆ ಬನ್ನಿ, ಎಲ್ಲರೂ ಈ ಕಡೆ ಬನ್ನಿ. ಸೀದಾ ಬಾ ಈ ಕಡೆ, ಈ ಕಡೆ ಬನ್ನಿ. ಎಸ್, ಹಸಿರು ಧ್ವಜ ತೋರಿಸುವ ಮೂಲ- ಮೂಲಕ ಈ ಓಟಕ್ಕೆ ಚಾಲನೆ ನೀಡಿದ್ದಾರೆ ಡಿಸಿ ಸಾಹೇಬರು. ಜೋರಾದ ಚಪ್ಪಾಳೆಯೊಂದಿಗೆ ಓಟ ಪ್ರಾರಂಭವಾಗಲಿ.